ನಿಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ನೀವು ಓವರಾಲ್ ಆಗಿ ಮಾತಾಡಿದ್ರಿ ಅಂತ ಅಂದುಕೊಂಡ್ರು ಕೂಡ ನಿಮ್ಮದೇ ಲೋಕಸಭಾ ಕ್ಷೇತ್ರದ ಬಗ್ಗೆ ಮಾತನಾಡಿದ್ರೆ ಅಲ್ಲಿ ಮೇನ್ ಪ್ರಿಯಾರಿಟಿ ಅನ್ನೋದು ಅದೇನಾದರೂ ಇದೆಯಾ?
ಓವರ್ ಆಲ್ ಮೇನ್ ಪ್ರಯಾರಿಟಿ ಅಂದರೆ ರೈತರದ್ದು ಅವ್ರದ್ದೇ ಆದ ಸಮಸ್ಯೆಗಳಿದೆ, ಬೇಡಿಕೆಗಳಿದ್ದಾವೆ. ನೀರಾವರಿ ಯೋಜನೆಗಳ ಬಗ್ಗೆ ಮಾತಾಡ್ತಾರೆ. ಇಪ್ಪತ್ತೆರಡು ಕೆರೆ, ಐವತ್ತೇಳು ಕೆರೆ ನೀರಾವರಿ ಯೋಜನೆಗಳು, ಸಾಸಿವೆಹಳ್ಳಿ ಏತ ನೀರಾವರಿ ಯೋಜನೆ, ಭೈರನಪಾದ ನೀರಾವರಿ ಯೋಜನೆಗಳು ನಂಬರ್ ಆಫ್ ಟೈಮ್ಸ್ ಇಂಪ್ರೂವ್ ಮಾಡಬೇಕಾಗಿದೆ. ಆಮೇಲೆ ಚಾನಲ್ಗಳು, ನಮ್ಮ ಭದ್ರಾ ಡ್ಯಾಮಿಂದ ಚಾನ್ ಕೊನೆ ಭಾಗದ ರೈತರಿಗೆ ಸಮರ್ಪಕವಾಗಿ ನೀರು ಮುಟ್ಟಿಸ್ಬೇಕಾಗಿದೆ. ರೈತರಿಗಿರೋದು ಇದು ಮೇನ್ ಸಮಸ್ಯೆ. ಇದರ ಜೊತೆಗೆ ಇಲ್ಲಿ ಹೆಚ್ಚಾಗಿ ಆ, ಮೆಕ್ಕೆಜೋಳ ಮತ್ತು ಅಡಿಕೆ ಬೆಳೆ.
ಹೌದು, ಅಡಿಕೆ.
ಸೊ ಇವರಿಗೋಸ್ಕರ ಒಂದು ಇಂಡಸ್ಟ್ರಿ ಆದರೆ it's very nice. ಜೊತೆಗೆ ಕೋಲ್ಡ್ ಸ್ಟೋರೇಜ್ ಯೂನಿಟ್ಸ್ ಬಗ್ಗೆ ಕೇಳ್ತಾರೆ. ಆಮೇಲೆ ಒಂದು ರಿಸರ್ಚ್ ಸೆಂಟರ್ ಕೂಡ ಆಗಬೇಕಾಗಿದೆ, ಮೇಯ್ಸ್ ರಿಸರ್ಚ್ ಸೆಂಟರ್. ಇಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ಗೋಸ್ಕರ ನಮ್ಮ ಮಧ್ಯ ಕರ್ನಾಟಕದಲ್ಲಿ ದಾವಣಗೆರೆ ಸೂಕ್ತ ಪ್ಲೇಸು, ಬೆಂಗಳೂರಲ್ಲಿದೆ. ಸೊ ದಾವಣಗೆರೆಯಲ್ಲಿ ಮಾಡೋದು ಅಂತ. ಜೊತೆಗೆ ಯಂಗ್ಸ್ಟರ್ಸ್ ಕೇಳ್ತಾರೆ. ಆ, ಮೊನ್ನೆ ಒಂದು ಸ್ಕೈನಲ್ಲಿ ಒಂದು ಸ್ಪೆಷಲ್ ಫೀಚರ್ ನಾವೆಲ್ಲ ಅಬ್ಸರ್ವ್ ಮಾಡಿದ್ವಲ್ಲ, ಲೈಟ್ ಇವೆಂಟ್ ಆಫ್ ಪ್ಲಾನೆಟ್ಸ್. ಸೊ ಒಂದು ಪ್ಲಾನಿಟೋರಿಯಂ ನಮ್ಮ ದಾವಣಗೆರೆಯಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಅದು ಒಂದು ನಿರೀಕ್ಷೆ ಇದೆ. ಆಮೇಲೆ ಬಾತಿನಲ್ಲಿರುವಂಥ ಕೆರೆಯಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಬೇಕು ಅಂತ. ಸೊ ಈ ರೀತಿ ಸಿಟಿಸನ್ಸ್ ಅಂಡ್ ಎಕ್ಸ್ಪೆಕ್ಟೇಷನ್ಸ್ ಭಾಳ ಇದೆ. ಅದಕ್ಕೆ ಸರಿ ನಾವು ಕೂಡ ಮಾಡೋಣ ಅಂತ. ಮಹಿಳೆಯರಿಗೆ ಉದ್ಯೋಗ ಅವಕಾಶ, ಅದು ಅವರ ಬೇಡಿಕೆ. ರೋಡ್ಸ್ ಸುಮಾರು ಕಡೆ ಆಗಿದೆ. ಕೆಲವು ಕಾನ್ಸ್ಟಿಟ್ಯುವೆನ್ಸಿನಲ್ಲಿ ಕನೆಕ್ಟಿಂಗ್ ರೋಡ್ಸ್ ಬಗ್ಗೆ ಕೇಳ್ತಾ ಇದ್ದಾರೆ. State highway upgradation S H twenty five Mariganahalli to Shivamogga, ಅದನ್ನು ಅಪ್ಗ್ರೇಡ್ ಮಾಡಿ ನ್ಯಾಷನಲ್ ಹೈವೇ ಮಾಡಿಕೊಡ್ರಿ ಅಂತ. ಸೊ ಒಟ್ಟಾರೆ ಆ, ರೈತರಿಗೆ ಅವ್ರದ್ದೇ ಆದ ನಿರೀಕ್ಷೆಗಳು, ಯಂಗ್ಸ್ಟರ್ಸಿಗೆ ಉದ್ಯೋಗ ಅವಕಾಶ, ಮಹಿಳೆಯರಿಗೆ ಒಂದು ಕೆಲಸಕ್ಕೆ ಗಾರ್ಮೆಂಟ್ ಇಂಡಸ್ಟ್ರಿ ಮಾಡಿಕೊಡಿ ಅಂತ. ಇದ್ರ ಜೊತೆಗೆ ಎಜುಕೇಷನ್, ಹೆಲ್ತ್ ಮತ್ತು ಇನ್ಫ್ರಾಸ್ಟ್ರಕ್ಚರ್, ಇದನ್ನು ಜನಸಂಖ್ಯೆ ಬೆಳೆದಂಗೆ ಇನ್ನೂ ಸಮರ್ಪಕವಾಗಿ ನಾವು ಕೂಡ ಮಾಡೋಣ.